ಮೇ 23ರ ನಾಳೆ joida ತಾಲೂಕಿನ ಹಲವೆಡೆ ವಿದ್ಯುತ್ ವ್ಯತ್ಯಯ, ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಮಾಹಿತಿ. joida ತಾಲೂಕಿನ ಗಣೇಶಗುಡಿಯ 110/33/11 kV ಸಬ್ ಸ್ಟೇಷನ್ನಲ್ಲಿ ನಿರ್ವಹಣಾ ಕಾರ್ಯ ಮತ್ತು ಮುಂಗಾರು ಮಳೆಯ ಸಿದ್ಧತೆ ಕಾರ್ಯ ಇರುವುದರಿಂದ ಮೇ 23ರ ನಾಳೆ joida ತಾಲೂಕಿನ ಹಲವೆಡೆ ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಇಂದು ಗುರುವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಅವರು ನೀಡಿದ ಮಾಹಿತಿಯಲ್ಲಿ joida ತಾಲೂಕಿನ joida, ಪ್ರಧಾನಿ, ನಂದಿಗದ್ದ, ನಾಗೋಡ, ಗುಂದ, ಕಾತೇಲಿ, ಕುಂಬಾರವಾಡ, ಗಂಗೋಡ, ಅಣಶಿ, ulavi ಹಾಗೂ ಅವೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಮೇ 23ರ ನಾಳೆ ಶುಕ್ರವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಎಂದಿನಂತೆ ಸಾರ್ವಜನಿಕರು ಸಹಕರಿಸುವಂತೆ ವಿನಂತಿಸಿದ್ದಾರೆ.
ನಾಳೆ ದಿನಾಂಕ 23/5/2025 ಶುಕ್ರವಾರದಂದು 110 kV Ganesh ಗುಡಿ ಸಬ್ಸ್ಟೇಷನ್ನಲ್ಲಿ ಮೇಂಟೆನೆನ್ಸ್ ಕಾಮಗಾರಿ ಹಾಗೂ joida ಶಾಖೆಯ ಈ ಕೆಳಗೆ ತಿಳಿಸಿದ ಗ್ರಾಮ ಪಂಚಾಯತ್ಗಳಾದ joida, ಪ್ರಧಾನಿ, ನಂದಿಗದ್ದ, ನಾಗೋಡ, ಗುಂದ, ಕಾತೇಲಿ, ಕುಂಬಾರವಾಡ, ಗಂಗೋಡ, ಅಣಶಿ, ulavi ಹಾಗೂ ಅವೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 11 kV ಮಾರ್ಗದ ತುರ್ತು ನಿರ್ವಹಣೆ ಕೆಲಸವಿರುವುದರಿಂದ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗುವುದು. ಇದಕ್ಕೆ ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ.